ಆನೇಕಲ್ನ ಸೋಂಪುರದ ರಾಯಲ್ ಗ್ರ್ಯಾಂಡ್ ಪ್ಯಾಲೇಸ್ನಲ್ಲಿ ಇಸ್ಕಾನ್ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ರು. ನಮ್ಮ ಮಹಿಳೆಯರು ವಿಶೇಷವಾಗಿ ಶ್ರೀಕೃಷ್ಣ ಕೀರ್ತನೆಗಳು, ಕೋಲಾಟ, ಭಗವದ್ಗೀತೆಯ ಬೋಧನೆ, ಇನ್ನ ಕೃಷ್ಣ ನಾಮಸ್ಮರಣೆ ಹಾಗೂ ಹರಿನಾಮ ಸ್ಮರಣೆಯನ್ನ ಕೂಡ ಮಾಡಿದ್ದಾರೆ.
ದೊಮ್ಮಸಂದ್ರದ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ನಾವು ಇಲ್ಲಿ ಆಚರಿಸ್ತಾ ಇದ್ದೀವಿ. ಸೊ ನಾವು ಸುಮಾರು ಅಂದ್ರೆ 2 ವರ್ಷದಿಂದ ಈ ಸುತ್ತಮುತ್ತಲಿನ ಇರುವಂತ ಎಲ್ಲ ಹಳ್ಳಿಗಳು ಮತ್ತೆ ಇಲ್ಲಿರುವಂತ ಎಲ್ಲ ಅಪಾರ್ಟ್ಮೆಂಟ್ ಅಲ್ಲಿ ಇರುವಂತ ಎಲ್ಲರಿಗೂ ನಾವು ಭಗವದ್ಗೀತೆಯನ್ನ ಮತ್ತೆ ಭಗವಂತನ ನಾಮವನ್ನ ಎಲ್ಲರಿಗೂ ತಲುಪಿಸುವಂತ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ಮಕ್ಕಳಿಗೆ ವಿಶೇಷವಾಗಿರುವಂತ ತರಗತಿಗಳು, ಹಾಗೇನೆ ವಯಸ್ಸಲ್ಲಿರುವಂತ ಯೂತ್ಸ್ಗೆ ಅವ್ರಿಗೆ ಒಂದು ವಿಶೇಷವಾಗಿರುವಂತ ಭಗವದ್ಗೀತೆ ತರಗತಿಗಳನ್ನ ಮಾಡ್ತೀವಿ. ಮತ್ತೆ ದೊಡ್ಡವ್ರಿಗೆ ಅವ್ರಿಗೆ ಒಂದು ವಿಶೇಷವಾಗಿರುವಂತ ತರಗತಿಗಳನ್ನ ಮಾಡಿ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ಈಗ ಇಲ್ಲಿ ನಮ್ದು ದೊಮ್ಮಸಂದ್ರದಲ್ಲಿ ಒಂದು ಶಾಖೆ ಇದೆ. ಆ ಶಾಖೆಯಲ್ಲಿ ಪ್ರತಿ ಶನಿವಾರ ನಾವು ಎಲ್ಲರನ್ನ ಕರೆದು
ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
है ना, कैसे पता चलता है आपको? इसलिए उसको भी भगवत गीता में आंसर मिलता है। वो एप्लीकेशन कहाँ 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 कैसा भगवान को पहुंचता है, सीधा नहीं जाता है।
ಇವತ್ತು ಇಡೀ ಪ್ರಪಂಚದಲ್ಲಿ ಶ್ರೀ ಪ್ರಭುಪಾದವರು 60 ವರ್ಷದಲ್ಲಿ ದೇಶವನ್ನ, ಭಾರತವನ್ನ ಬಿಟ್ಟು ಸಾಂಸ್ಕಾರಿಕವಾಗಿ ಇಡೀ ಪ್ರಪಂಚದಲ್ಲೇ ಹರೇ ರಾಮ ಹರೇ ಕೃಷ್ಣ ಪಂಥವನ್ನ ಕಟ್ಟಿಸಿ ಕೋಟ್ಯಾಂತರ ಜನರ ಕೃಷ್ಣ ಭಕ್ತರು ಮಾಡಿರುವಂತ ಮಹಾನ್ ಸಂತ ಕೃಷ್ಣ ಅವತಾರ ಪ್ರಭುಪಾದವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರ ಪಾದಾರವಿಂದಕ್ಕೆ ಸಮರ್ಪಣೆ, ಅವರ ಪಾದ ಪದ್ಮಗಳಿಗೆ ನತಮಸ್ತಕನಾಗಿ ನಿಜಕ್ಕೂ ಸಮಾಜದಲ್ಲಿ ಒಂದು ಪರಿವರ್ತನೆ ಮಾಡಬೇಕು ಅಂತ ಹೊರಟಂತ ಶ್ರೀ ಪ್ರಭುಪಾದವರು ಎಲ್ಲ ಕಷ್ಟ ಸಂಕಟಗಳನ್ನ ಸುಟ್ಟಾಕಿ ಭಗವಂತನ ನಾಮಸ್ಮರಣೆ ಒಂದನ್ನೇ ಎದೆಯಲ್ಲಿ ಇಟ್ಕೊಂಡು ಭಾರತವನ್ನ ಬಿಟ್ಟು ವಿದೇಶಕ್ಕೆ ಹೊರಟಂತ ಒಬ್ಬ ಮಹಾನ್ ಸಂತ ಪ್ರಭುಪಾದವರು.
जब भी हम एप्लीकेशन डालते हैं ना, भगवान को सीधा नहीं जाता है, उसका बीच में वो कौन है, वो कौन कौन है, उसी को भी हम गीता सार में बताता है। ಸೊ ನಾವು ಯಾವಾಗ ಭಗವಂತನ ಹತ್ರ ಹೋಗಿ ಅದೇನು ಕೇಳ್ಕೊಂತೀವಲ್ವಾ, ಕೇಳ್ಕೊಂಡ್ಮೇಲೆ ಭಗವಂತ ಅದು ಕೇಳ್ಕೊಂತ ಇದ್ದಾನ ಇಲ್ಲ, ಹೇಗ್ ಗೊತ್ತಾಗುತ್ತೆ? ನಾವು ಎಷ್ಟೋ ಅಪ್ಲಿಕೇಶನ್ಸ್ ಎಲ್ಲ ಹಾಕ್ತಾ ಇದ್ವಿ ಭಗವಂತನಿಗೆ. ಸೊ ಆ ಅಪ್ಲಿಕೇಶನ್ ಭಗವಂತನಿಗೆ ಡೈರೆಕ್ಟ್ ಆಗಿ ಹೋಗುತ್ತಾ ಇಲ್ಲ ಮಧ್ಯದಲ್ಲಿ ಏನಾರ ಯಾರ ಹತ್ರ ಹೋಗುತ್ತೆ ಅಂತ ಇಂಥ ವಿಷಯಗಳನ್ನು ಗೀತಾಸಾರದಲ್ಲಿ ನಾವು ತುಂಬಾ ಸರಳವಾಗಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಎಷ್ಟು ಕ್ಲಾಸಲ್ಲಿ? 18 ಅಧ್ಯಾಯಗಳು, 18 classes, then 18 hours we will explain complete Bhagavad Gita and we will give you PPT.
ಇವತ್ತು ಪ್ರಭುಪಾದವರು ಮನೆ ಮನೆಗಳಲ್ಲಿ ತಾಯಿಂದಿಂದ ಹಿಡಿದು ಮಕ್ಕಳಿಂದ ಹಿಡಿದು ಸಣ್ಣ ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲರ ಮನಸ್ಸಿನಲ್ಲಿ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಆ ಕೃಷ್ಣ ನಾಮಸ್ಮರಣೆಯನ್ನ ಮಾಡಿ ಭಗವಂತನ ಸಾಹಿತ್ಯ ಪಡೆಯುವಂತ ಒಂದು ಪ್ರೇರಣೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ.
ನಾವು PPT ಮಾಡಿರೋದು ನಿಮ್ಗೆ ಕೊಟ್ಬಿಡ್ತೀವಿ, ನೀವು ಅದು ಉಪಯೋಗಿಸ್ಕೊಂಡು ಬೇರೆಯವ್ರಿಗೆ ನೀವು ಕ್ಲಾಸ್ ಹೇಳ್ಬೋದು. ಸೊ ಈ ರೀತಿಯಾಗಿ ಭಗವದ್ಗೀತಾ ಅನ್ನೋದು ಅಷ್ಟು ಕಷ್ಟ ಏನಂತ ನೆಕ್ಸ್ಟ್ ನಮ್ಗೆ ಏನಂದ್ರೆ, ಫಸ್ಟ್ ನಮ್ಗೊಂದು ರೀಸನ್ ಇದೆ, ನಾವು ಭಗವದ್ಗೀತೆ ಓದಬಾರ್ದು ಅಂತ ನಾವು ಅನ್ಕೊಂಡಿದೀವಿ.
ಅದಕ್ಕೆ ಭಗವಾನ್ ಶ್ರೀಕೃಷ್ಣನ ಆಶೀರ್ವಾದ ಶ್ರೀ ಪ್ರಭುಪಾದವರು ಬಂದ ನಂತರ ನಾವೆಲ್ಲ ಅವರ ಒಂದು ಆರಾಧ್ಯ ದೇವರಾಗಿ ನಾವೆಲ್ಲ ಅವರ ಒಂದು ಸ್ಮರಣೆಯನ್ನ ಮಾಡ್ತಾ ಭಗವಂತನ ಸಾಹಿತ್ಯ ಪಡೆಯೋದಕ್ಕೆ ಎಲ್ಲರೂ ಪ್ರಯತ್ನ ಪಡೋಣ.
ಬೇರೆಯವ್ರಿಗೆ ಹೇಳ್ತಾರೆ, ಏ ಅದೆಲ್ಲ ತುಂಬಾ ಕಷ್ಟ ಬಿಡುರು, ಆದ್ಮೇಲೆ ಸಾಕು.
ಈ ಮೂಲಕ ನಾನು ಕೇಳ್ಕೊಳೋದೇನಂದ್ರೆ, ನಮ್ಮ
ಸೊ ನಮ್ಗೊಂದು ರೀಸನ್, ಬೇರೆಯವ್ರಿಗೊಂದು ಕಾರಣ. ಅದರಿಂದ ಏನಾಗುತ್ತೆ, ನಾವು ಬಿಟ್ಬಿಡ್ತೀವಿ.
ಮನೆಗಳಲ್ಲಿ ಸಣ್ಣ ಸಣ್ಣ ಮಕ್ಕಳಿಂದ ಎಲ್ಲರ ಬಾಯಿನಲ್ಲಿ, ಎಲ್ಲರ ಮನಸ್ಸಿನಲ್ಲಿ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ರಾಮ ಶಬ್ದವನ್ನ ಹೇಳಿ ದೇಶಕ್ಕೆ ಬಂದಿರುವಂತ ಎಲ್ಲ ಗಂಡಾಂತರಗಳನ್ನ ಸುಟ್ಟಾಕಿ ಮನುಕುಲಕ್ಕೆ ಶಾಂತಿ, ನೆಮ್ಮದಿ, ಸಂತೋಷ, ಸಹಬಾಳ್ವೆಯನ್ನ ಕೊಡುವಂತ ಮಾರ್ಗದರ್ಶನ ಆಗ್ಬೇಕಾದ್ರೆ.
ಸೊ that's why ನಾವು ಭಗವದ್ಗೀತಾ ತಿಳ್ಕೊಳ್ಳೋದ್ರಿಂದ ಏನಾಗುತ್ತಂದ್ರೆ, ಫಸ್ಟ್ ಹೇಳ್ತಾರಲ್ವಾ, ಈಗ ಈ ಮೈಕ್ ತಗೊಂಡ್ರೆ ನಮ್ಗೆ ಏನ್ ಕೊಡ್ತಾರೆ, ಒಂದು ಮ್ಯಾನ್ಯುವಲ್ ಕೊಡ್ತಾರೆ, ಹೌದಲ್ವಾ? तो जब भी जो भी हम देते हैं ना, उसको एक मैनुअल देता है। ಇವಾಗನು ಸುಮಾರು ಜನ ಬರ್ತಾನೆ ಇದ್ದಾರೆ. ತೆಲುಗವರು, ಕನ್ನಡ ಅವರು, ಇಂಗ್ಲಿಷು, ಹಿಂದಿ, ತಮಿಳು, ಎಲ್ಲ ಎಲ್ಲ ಭಾಷೆದವರು ಬರ್ತಾ ಇದ್ದಾರೆ. ಒಂದು ವಿಶೇಷ ಏನಂದ್ರೆ, ಇಸ್ಕಾನ್ ಅನ್ನೋದು ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಆಗಿರೋದ್ರಿಂದ ಎಲ್ಲ ಭಾಷೆ ಬಂದಿರೋರು ಇಲ್ಲಿ ಇರ್ತಾರೆ. ಅದರಿಂದ ಅವ್ರನ್ನೇ ಚೆನ್ನಾಗ ನಾವು ರಿಸೀವ್ ಮಾಡ್ಕೊಂತಾ ಇದ್ವಿ, ಪ್ರಸಾದ ಕೊಡ್ತಾ ಇದ್ದೀವಿ ಅವರಿಗೆ. ಮುಖ್ಯವಾದಂತ ನಮ್ಮ ಸನಾತನ ಧರ್ಮಕ್ಕೆ ತೊಂದರೆ ಏನಾಗಿದೆ ಅಂದ್ರೆ, ಮಾಡಬೇಡಿ ಮಾಡಬೇಡಿ ಅನ್ನೋದು ಜಾಸ್ತಿ ನಮ್ಮ ಸನಾತನ ಧರ್ಮದಲ್ಲಿ ಬಂದಿದೆ. ಅದು ಮಾಡಬಾರ್ದು, ಹೀಗ್ ಮಾಡಬಾರ್ದು, ಹಾಗ್ ಮಾಡಬಾರ್ದು ಅಂತ. ಸೊ ಇದ್ರದಿಂದ ನಮ್ಮ ಜನರೆಲ್ಲ ಈ ಭಕ್ತಿ ಅನ್ನೋ ಭಾವನದಿಂದ ದೂರ ಹೋಗ್ತಾ ಇದ್ದಾರೆ. ನಮ್ಗೆ ಭಗವದ್ಗೀತೆ ಬೇಡ, ಅದು ಬೇಡ, ಇದು ಬೇಡ, ಇದೆಲ್ಲ ತೊಂದರೆ ಆಗುತ್ತೆ, ಇದೆಲ್ಲ ಮಾಡಬೇಕಂದ್ರೆ ಕಷ್ಟ ಬರುತ್ತೆ ಅಂತ. ಅದೇನು ಇಲ್ಲ, ಇದೆಲ್ಲ ನಾವು ಕ್ಲೀನ್ ಮಾಡ್ಬೇಕು ಅಂತ ಉದ್ದೇಶದಿಂದಾನೇ ಸರಳವಾಗಿ ಭಗವದ್ಗೀತಾ ಗೀತಾಸಾರ ಅಂತ ನಾವು ಒಂದು ತಗೊಂಡ್ ಬಂದು ಎಲ್ಲರಿಗೂ ಹೇಳ್ಕೊಡ್ತಾ ಇದ್ವಿ. ಅಂದ್ರೆ ಏನ್ ಮಾಡಿದ್ರೆ ಅಂದ್ರೆ ಭಗವಂತ ಕರುಣಾಮಯ, ಅವ್ರು ನಮ್ಮ ಮೇಲೆ ಕೋಪ ಯಾಕೆ ತೋರ್ಸ್ಕೊಂತಾರೆ? ನಮ್ಗೆ ಎಷ್ಟಾಗಿದ್ರೆ ಅಷ್ಟು ಸೇವೆ ಮಾಡ್ಬೋದು. ಸೊ ಹಾಗಾಗಿ ಇದೆಲ್ಲ ನಾವು ಗೀತಾಸಾರ ಅನ್ನುವಂತ ಒಂದು ಮೂಲಕದಿಂದ ಎಲ್ಲರಿಗೂ ಭಗವದ್ಗೀತೆ ಹೇಳ್ಕೊಡ್ತಾ ಇದೀವಿ. ಇದು ಹೇಗಂದ್ರೆ ನಿಮ್ಮ ಮನೆಗೆ ಬಂದು ನಾವು ಹೇಳ್ಕೊಡಕ್ ರೆಡಿ. ಈ ರೀತಿಯಾಗಿ ನಾವು ಇಸ್ಕಾನ್ ಅನ್ನೋ ಆರ್ಗನೈಸೇಷನ್ 200 ದೇಶಕ್ಕಂತ ಮೇಲೆ ಎಲ್ಲ ಕಡೆ ಪ್ರಪಂಚದಲ್ಲಿ ಎಲ್ಲ ಕಡೆ ನೀವು ಮುಸ್ಲಿಂ ಕಂಟ್ರಿಗೆ ಹೋಗಿದ್ರೇನು, ಯಾಕ ದೇಶಕ್ಕೆ ಹೋಗಿದ್ರೇನೋ ಅಲ್ಲಿ ಒಂದು ಇಸ್ಕಾನ್ ದೇವಸ್ಥಾನ ಇದೆ. ಯಾಕಂದ್ರೆ ಅಷ್ಟು ನಾವು ಸರಳವಾಗಿ ಭಗವದ್ಗೀತವನ್ನು ಹೇಳ್ಕೊಡ್ತಾ ಇದ್ವಿ. ಅದರಿಂದ ಎಲ್ಲರೂ ಅಟ್ರಾಕ್ಟ್ ಆಗ್ತಾ ಇದ್ದಾರೆ. ಇಂಡಿಯಾದಲ್ಲೇ ಸುಮಾರು ಇಸ್ಕಾನ್ ಸಂಸ್ಥೆಗೆ ಡೈರೆಕ್ಟ್ ಆಗಿ ಕನೆಕ್ಟ್ ಆಗಿರೋರು 5 ಕೋಟಿ ಮೇಲೆ ಇದ್ದಾರೆ. ಇಂಡೈರೆಕ್ಟ್ ಆಗಿ ಕನೆಕ್ಟ್ ಆಗಿರೋ ಒಂದು 10 ಕೋಟಿ ಇರ್ಬೋದು. ಸೊ ಈ ರೀತಿಯಾಗಿ ನಮ್ಮ ಸನಾತನ ಧರ್ಮ ಎಲ್ಲ ಕಡೆನೂ ತುಂಬಾ ಅನ್ನೋ ಪ್ರಚಾರ ಆಗ್ತಾ ಇದೆ. ತುಂಬಾ ಜನ ಇಲ್ಲೆಲ್ಲ ಕೆಲಸ ಮಾಡೋರೆ, ನಾ ತರ ಇರೋರು ತುಂಬಾ ಕಡಿಮೆ ಇರ್ತಾರೆ. ಈ ತರ ಬಟ್ಟೆ ಹಾಕೊಂಡಿರೋರು ಎಲ್ಲ ಹೆಂಡತಿ ಮಕ್ಕಳನ್ನೆಲ್ಲ ಇಟ್ಕೊಂಡು ಅವರು ಆಫೀಸ್ಗೆ ಹೋಗ್ಬಿಟ್ಟು ಭಾನುವಾರ ಶನಿವಾರ ಬಂದು ದೇವಸ್ಥಾನದಲ್ಲಿ ಸೇವೆ ಮಾಡೋದಾಗಿರ್ಬೋದು, ಬೇರೆಯವ್ರ ಮನೆಗೆ ಹೋಗಿ ಕ್ಲಾಸ್ ಕೊಡೋದಾಗಿರ್ಬೋದು. ಈ